ಸಮಾನತೆ ಅಂತ ಬರ್ತಲ್ಲ, ಅದು ತ್ರಾಸ ಆಗ್ಬಿಡುತ್ತೆ. ಅದು ಒಂದು ಶಬ್ದ ಬಿಟ್ಬಿಟ್ರೆ ಓಕೆ.
ಎಲ್ಲ ಸಮುದಾಯ ಧರ್ಮ
ಹಾಂ.
ಅಪ್ಪಾಜಿ, ಅಪ್ಪಾಜಿ, ಅವು ಮನೆ ಎಲ್ಲ ಪೂಜೆ ರೂಮಿಗೆ ಇಡೋಣ ಅಲ್ಲ, ಹಾಕ್ತಿದ್ದೀರ.
ಸಂಗು.
ಪೂಜೆ
ಜಗದೀಶ್ವರಿ ಮಾತಾ ಮಲ್ಗಿ ಅಮ್ಮನವರು ಆನಂದಾಶ್ರಮ ಖಾನಾಪುರ ಬೀದರ್ದಿಂದ ಆಗಮಿಸ್ತಾ ಇದ್ದಾರೆ. ಗೌರವದ ಭಕ್ತಿ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಭಕ್ತಿಯ ಚಪ್ಪಾಳೆಯೊಂದಿಗೆ ಪೂಜ್ಯ ಮಾತೋಶ್ರೀಯವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಇನ್ನೇನು ಕೆಲವು ನಿಮಿಷದಲ್ಲಿ ಕಾರ್ಯಕ್ರಮವನ್ನ ಪ್ರಾರಂಭವಾಗಲಿದ್ದು, ಇದೀಗ
ये चलो ಹಲೋ.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಶ್ಯಾಮರಾವ್ ಪ್ಯಾಟಿ, ಮಾಜಿ ಅಧ್ಯಕ್ಷರು, ಕಲಬುರಗಿ ನಗರಾಭಿವೃದ್ಧಿ, ದಯವಿಟ್ಟು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಸನ್ಮಾನ್ಯ ಶ್ರೀ ರಮೇಶ್, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಬಸವ ಕಲ್ಯಾಣ, ಇವರಾದ್ರೂ ಕೂಡ ವೇದಿಕೆಗೆ ಸಾಕ್ಷಿಯಾಗಬೇಕಾಗಿ ಪ್ರೀತಿ ವಿನಂತಿ. ಅದರ ಜೊತೆಗೆ ಸನ್ಮಾನ್ಯ ಶ್ರೀಯುತರಾಗಿರುವ ಶಿವಾನಂದ್ ಮೇತ್ರೆ, ಮಾನ್ಯ ತಹಸೀಲ್ದಾರರು.
ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳೆಲ್ಲ ತಾವೆಲ್ಲ ಸೇರಿದ್ದೀರಿ, ಬಹಳ ಸಂತೋಷ. ಈಗಾಗಲೇ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲ ಪೂಜ್ಯರು ಬಹಳ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆ ಪೂಜ್ಯರೆಲ್ಲರ ವಚನಗಳನ್ನು ಕೇಳಿ ಬುದ್ಧ ಬಸವ ಅಂಬೇಡ್ಕರ್ ಅವರ ದಾರಿ ನಡೆದರೆ ನಮ್ಮ ಸಮಾಜ, ನಮ್ಮ ರಾಷ್ಟ್ರ, ಇಡೀ ಮಾನವ ಪವಿತ್ರವಾದ ಶುಭ ಮಂಗಳವನ್ನು ಹೇಳಿ ನಮ್ಮ ಮಾತನ್ನು ಮುಗಿಸುತ್ತೇವೆ. ಎಲ್ಲರಿಗೆ ಮಂಗಳಾಗಲಿ, ಎಲ್ಲರೂ ಸುಖಿಯಾಗಲಿ.
ಅನೇಕ ಬಗೆಯ ವಂದನೆಗಳು. ಒಂದು ಪ್ರಿಯಂಬಲ ಕೂಡ ಇಲ್ಲಿ ನುಡಿತಾ ಇದ್ದಾರೆ ಮೊರಾರ್ಜಿ ದೇಸಾಯಿ ಶಾಲೆ ಮಕ್ಕಳು. ಎಲ್ಲರೂ ಕೂಡ ಹಾಗೆ ನಿಂತ್ಕೋಬೇಕು. ಪ್ರಿಯಂಬಲನ್ನ ಕೂಡ ಒಂದು ನುಡಿತಾ ಇದ್ದಾರೆ. ಎಲ್ಲರೂ ಎದ್ದಿತ್ಕೋಬೇಕು ಒಂದೆರಡು ನಿಮಿಷ. ಎಲ್ಲರೂ ಕೂಡ ಮುಷ್ಟಿಯಿಂದ ನಿಮ್ಮ ಬಲಗೈ ಮುಷ್ಟಿಯನ್ನು ಮಾಡಿಕೊಂಡು ನೇರವಾಗಿ ಹೀಗೆ ಎದುರುಗಡೆ ಹಿಡಿಬೇಕು. ಪ್ರತಿಯೊಬ್ಬರು ಕೂಡ ಇದು ಕರ್ತವ್ಯ ಕೂಡ ಹೌದು. ದಯವಿಟ್ಟು ಗೌರವದಿಂದ ಮುಷ್ಟಿಯನ್ನು ಹಿಡ್ಕೊಂಡು ಗೌರವದಿಂದ ಎಲ್ಲರೂ ಕೂಡ ಪ್ರತಿಯೊಬ್ಬರು ಪ್ರಾರಂಭ.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ.
ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಐಕ್ಯತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ನಿಜವಾಗ್ಲೂ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳಿಗೆ ಅನೇಕ ಬಗೆಯ ವಂದನೆಗಳು, ಅನೇಕ ಬಗೆಯ ವಂದನೆಗಳು. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು. ಇದೀಗ ಈ ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ಗೌರವದಿಂದ ಸ್ವಾಗತವನ್ನ ಕೋರಬಯಸುವರು ಸನ್ಮಾನ್ಯ ಶ್ರೀ. ಪ್ರಾಚೀನ ಕಾಲದಲ್ಲಿ 6 ಗಂಟೆ 5 ಗಂಟೆಗೆಲ್ಲ ತಮ್ಮ ಸರ್ವ ಕಾರ್ಯವನ್ನು ಮುಗಿಸಿಕೊಂಡು ತತ್ವದ ವಿಚಾರದ ಜೊತೆಗೆ ಬಸವ ತತ್ವವನ್ನ ತಮ್ಮ ಮನದಲ್ಲಿ ಇಟ್ಟುಕೊಂಡು ಅನೇಕ ಕೇವಲ ಕರ್ನಾಟಕ ಅನ್ನದೇ ಅನೇಕ ರಾಜ್ಯದಲ್ಲಿ ಸಂಚರಿಸುತ್ತಾ ತಮ್ಮ ಸೇವೆಯನ್ನು ಸಲ್ಲಿಸುವಂತಹ ಪರಮ ಪೂಜ್ಯರು ಮಾತ್ರ ವೃದ್ಧಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮ ಬೆಲ್ದಾಳ್ ಶರಣರು ಇದೀಗ ಕಾರ್ಯಕ್ರಮದ ನುಡಿಯನ್ನ ನುಡಿತಾ ಇದ್ದಾರೆ. ಎಲ್ಲರೂ ಕೂಡ ಭಕ್ತಿಯಿಂದ ಎರಡೂ ಕೈಗಳನ್ನ ಮೇಲೆತ್ತಿ ಜೋರಾದ ಚಪ್ಪಾಳೆ ಮುಖೇನವಾಗಿ ಪರಮ ಪೂಜ್ಯರ ವಾಣಿಗಳಲ್ಲಿ ಈಗ ಸವಿಯೋಣ.
ಕಾರಣಗಳು ಮೂರು.